ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ನಾವಿವತ್ತು ಬಾಗಲಕೋಟೆ ಆರ್ ಡಿ ಬಾಬು ಅವರ ಜೊತೆಯಲ್ಲಿದ್ದೇವೆ. ಇವತ್ತು ಬಾಗಲಕೋಟೆಯ ವಿದ್ಯಾಗಿರಿ ಮತ್ತು ವೀರಾಪುರದ ಸರಹದ್ದು ಏನ್ ಬರುತ್ತೆ ಅಲ್ಲಿ ಮನಗೂಳಿಯವರ, ಈ ರಾಮ್ ಮನಗೂಳಿ ಏನಿದ್ರು ಅವರ ಒಂದು ಕಲ್ಯಾಣ ಮಂಟಪ ಇದೆ. ಅದು ಸೀತಾರಾಮ್ ಕಲ್ಯಾಣ ಮಂಟಪ ಅಂತಕ್ಕಂತಹ ಒಂದು ಹೆಸರಿನಿಂದ ಬೃಹತ್ ಆಗಿರ್ತಕ್ಕಂತಹ ಕಲ್ಯಾಣ ಮಂಟಪ. ಸೊ ಈಗ ಅದರ ಬಗ್ಗೆ ಒಂದು ಕೇಳಿ ಬರ್ತಕ್ಕಂತಹ ಒಂದು ಆರೋಪ ಏನು ಅಂತಂದ್ರೆ, ಈ ಒಂದು ಕಲ್ಯಾಣ ಮಂಟಪ ಇವತ್ತು ಅನಧಿಕೃತವಾಗಿದೆ. ಸೊ ಇದು ಕೆಲವೊಂದಿಷ್ಟು ಬಲ್ಲ ಮಾಹಿತಿಗಳ ಮುಖಾಂತರ ನಮ್ಮ ಒಂದು ಮಾಧ್ಯಮಕ್ಕೆ ಇವತ್ತು ಚಿರಪರಿಚಿತವಾಗಿರುವಂಥದ್ದು. ಸೊ ಅದಕ್ಕೆ ಆರ್ ಡಿ ಬಾಬು ಅವರು ಆ ಜಯ ಕರ್ನಾಟಕ ಸಂಘಟನೆ ಏನಿದೆ ಅದರ ಅಧ್ಯಕ್ಷರವರು. ಸೊ ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಸೊ ಯಾವ ರೀತಿ ಇದು ಇಲ್ಲಿಗಲ್ಲ ನಿಜಕ್ಕೂ ಸರ್, ಹೇಗೆ ಅಂತಕ್ಕಂಥದ್ದು ಸರ್?
ನಮಸ್ಕಾರ. ಇವತ್ತು ಸಾಕಷ್ಟು ನೀವು ಬೆಂಗಳೂರಲ್ಲಿ ನೋಡಿದ್ರ, ಇದೇ ಒಂದು ಎರಡು ಮೂರು ತಿಂಗಳಲ್ಲಿ ಒಂದು ಇದೇ ರೀತಿ ಕಲ್ಯಾಣ ಮಂಟಪ ಅಧಿಕೃತವಾಗಿದ್ದರೆ ಅದಕ್ಕೆ ಪರ್ಮಿಷನ್ ತಗೊಂಡು ಎಷ್ಟು ಗುಣಮಟ್ಟದ ಏನೇನು ಹಾಕಬೇಕು ಅಂತ ಸಿಗುತ್ತೆ. ಈ ಅನಧಿಕೃತ ಅಂದಾಗ ಪರ್ಮಿಷನೇ ತಗೊಂಡಿಲ್ಲ ಅಂದಾಗ ಅವ್ರಿಗೆ ಮನಸ್ಸಿಗೆ ಬಂದಂಗೆಲ್ಲ ಕಟ್ಕೊಂಡ್ಬಿಡ್ತಾರೆ. ಹಾಗಾಗಿ ಆ ಕಟ್ಟಡ ಇವತ್ತು ಉರುಳು ಹೋಯ್ತು. ಅದೇ ರೀತಿ ಬಾಗಲಕೋಟೆ ಒಂದು ಏನು ವಿದ್ಯಾಗಿರಿ ಮತ್ತು ವೀರಾಪುರ ಸರಹದ್ದಿನಲ್ಲಿರುವಂಥ ಸೀತಾರಾಮ್ ಕಲ್ಯಾಣ ಮಂಟಪ ಇದೆ, ಅದು ಕೂಡ ಎರಡು ಸಾವಿರ ಒಂದು ಹದಿಮೂರು ಹದಿನಾಲ್ಕರಲ್ಲಿ ಕಟ್ಟಡ ಕಟ್ಟುವಾಗ ನಗರಸಭೆ ಗಮನಕ್ಕೆ ಬಂದಾಗ ನಮ್ಮ ಆಯುಕ್ತರಾದವರು ಒಂದು ಮೂರು ನೋಟಿಸನ್ನು ಕಳಿಸಿದರು. ಬಟ್ ಅವರು ಯಾರೂ ಕೇರೆ ಅನ್ನದೇ ಕಟ್ಟಡ ಏನೋ ರೆಡಿ ಆಯಿತು. ಆದರೆ ಯಾವುದೇ ಫೈರ್ ಆಫೀಸಿಂದಿಲ್ಲ, ಹೆಲ್ತ್ ಡಿಪಾರ್ಟ್ಮೆಂಟ್ ಇಲ್ಲ, ಮತ್ತು ಫುಡ್ ಡಿಪಾರ್ಟ್ಮೆಂಟ್ ಇಲ್ಲ. ಹೋಗಲಿ ತಹಸೀಲ್ದಾರ್ದಾದ ತೊಗೋಬೇಕಾಗಿತ್ತು, ಅದು ಕೂಡ ಅದು ಕೂಡ ತೊಗೊಂಡಿಲ್ಲ. ಆ ನಿಟ್ಟಿನಲ್ಲಿ ಇವತ್ತೇನು ನಮ್ಮ ಹೋರಾಟಗಾರರು, ಈ ಬಾಗಲಕೋಟೆಗೆ ಮೊದಲ ಹೋರಾಟಗಾರ ಅಂತೀವಿ ನಾವು, ಯಾಕಂದ್ರೆ ಸಾಕಷ್ಟು ಇಂಥ ಹೋರಾಟಗಳನ್ನ ಮಾಡ್ತಾ ಮಾಡ್ತಾ ಅವ್ರ ಕಿವಿಗೇನೋ ಒಂದು ಇಂಥ ಒಂದು ಕಟ್ಟಡ ಇವತ್ತು ಅನಧಿಕೃತವಾಗಿರೋದ್ರಿಂದ ಅದ್ರ ಬಗ್ಗೆ ಒಂದು ಮಾಹಿತಿ ಹಕ್ಕಿನಲ್ಲಿ ಕೇಳಿದಾಗ ಅದರ ಇಡೀ ಡೀಟೇಲ್ಸ್ ಬಂತು. ಅದನ್ನು ಡೀಟೇಲ್ಸನ್ನು ತಗೊಂಡು ಅವರು ಏನು ನಮ್ಮ ಜಿಲ್ಲಾಧಿಕಾರಿಗಳಿಗೆ ಅದರ ಅದ್ರ ಬಗ್ಗೆ ಒಂದು ತಿಳುವಳಿಕೆ ನೀಡಿದಾಗ ಮಾನ್ಯ ಜಿಲ್ಲಾಧಿಕಾರಿಗಳು ಇದೇ ನವೆಂಬರ್ ಅಂದರೆ ಇಪ್ಪತ್ತ್ಮೂರನೇ ತಾರೀಕು ಮತ್ತೆ ಒಂದು ಕಟ್ಟಡ ನೀವು ತೊಗೊಂಡಿಲ್ಲ, ಏನೂ ತೊಗೊಂಡಿಲ್ಲ, ಅದ್ರ ಬಗ್ಗೆ ಎಲ್ಲ ಅರಿವನ್ನು ಮೂಡಿಸ್ಕೊಂಡು ಅದ್ರ ಬಗ್ಗೆ ಒಂದು ತಿಳುವಳಿಕೆ ಪತ್ರ ಇದೆ ಇಪ್ಪತ್ತ್ಮೂರು ಹತ್ತನೇ ತಾರೀಕಲ್ಲಿ ಕೊಟ್ಟರು, ಎರಡು ಸಾವಿರ ಇಪ್ಪತ್ತ್ನಾಲ್ಕರಲ್ಲಿ. ಬಟ್ ಆ ಕೊಟ್ಟಾಗೂ ಕೂಡ ಒಂದು ಮೂವತ್ತು ದಿನದ ಒಂದು ಗಡುವು ನೀಡಿದ್ದಾರೆ. ಆ ಮೂವತ್ತು ದಿನದ ಗಡುವಲ್ಲಿ ಇನ್ನೂ ಟೈಮ್ ಇದೆ, ಯಾಕಂದರೆ ಇನ್ನು ಹನ್ನೊಂದು ಇಪ್ಪತ್ತ್ಮೂರಕ್ಕೆ ಅದು ಅದರ ಟೈಮ್ ಮುಕ್ತಾಯಗೊಳ್ಳುತ್ತೆ. ಹಾಗಾಗಿ ಈ ಕಟ್ಟಡ ಯಾಕೆ ತಿಳುವಳಿಕೆ ಇರೋರು, ಈಗ ಯಾರೋ ಜನಸಾಮಾನ್ಯರು ಕಟ್ಟಿದರೆ ಹೋಗ್ಲಿ ಬಿಡಿ ಅಂತಿದ್ವಿ, ಒಬ್ಬ ಬೇರೆಯವ್ರಿಗೊಬ್ಬ ಮೆಸೇಜ್ ಕೊಡುವಂಥ ಒಬ್ಬ ವ್ಯಕ್ತಿ ಅಥವಾ ಇಡೀ ನಮ್ಮ ಬಾಗಲಕೋಟೆಯಲ್ಲಿ ಒಬ್ಬ ಪ್ರತಿಷ್ಠಿತ ವ್ಯಕ್ತಿ ಗೊತ್ತಿದ್ದನೋ ಗೊತ್ತಿಲ್ಲದನೋ ಒಂದು ಕಟ್ಟಡನೋ ರೆಡಿ ಆಯಿತು. ಬಟ್ ಅದ್ರ ಬಗ್ಗೆ ಮುಂದೆ ಯಾಕೆ ಕಟ್ಬೇಕಾದ್ರೆ ಎಷ್ಟು ಕಷ್ಟ ಇದೆ, ಆದರೆ ಈಗ ಕಟ್ಟಿದಾರಲ್ಲ, ಇದಕ್ಕೆ ಅಟ್ಲೀಸ್ಟ್ ಒಂದು ಪರ್ಮಿಷನ್ ತೊಗೋಬೇಕು ಅನ್ನುವಂಥ ಒಂದು ಪರಿಜ್ಞಾನ ಇವ್ರಿಗಿಲ್ಲ ಅನ್ನೋ ನಿಟ್ಟಿನಲ್ಲಿ ನಮ್ಗೆ ಭಾಳ ಬೇಜಾರಾಗ್ತಾ ಇದೆ. ಯಾಕಂದ್ರೆ ಅಂಥ ಬೃಹತ್ ಕಟ್ಟಡ ಇವತ್ತು ಉಳಿಸ್ತಾ ಇದ್ದಾರಲ್ಲ ಅಂತ ಒಂದು ಕಡೆ ನೋವು, ಒಂದು ಕಡೆ ಇವ್ರು ಯಾಕೆ ಪರ್ಮಿಷನ್ ತೊಗೊಂಡಿಲ್ಲ ಅನ್ನೋದು ಇನ್ನೊಂದು ನೋವು. ಬಟ್ ಇದ್ರ ಇದ್ರ ಮಧ್ಯೆ ನಮ್ಮ ಹೋರಾಟಗಾರರು ಇವತ್ತೇನು ಕಟ್ಟುನಿಟ್ಟಿನ ಶಿಸ್ತುಬದ್ದಿನ ಸಿಪಾಯಿಯಾಗಿ ನಮ್ಮ ಬಿ ಎಂ ಪಾಟೀಲ್ ಏನು ಹೋರಾಟ ಮಾಡ್ತಾ ಇದ್ದಾರೆ, ಇವರು ತಮ್ಮ ಸ್ವಾರ್ಥಕ್ಕೇನು ಹೋರಾಡ್ತಾ ಇಲ್ಲ. ಯಾಕಂದ್ರೆ ಆ ಬಿಲ್ಡಿಂಗಿಗೆ ಒಂದು ಬಿಲ್ಡಿಂಗ್ ಅಲ್ಲ, ಇಂಥ ಬಾಗಲಕೋಟೆಯಲ್ಲಿ ನೂರಾರು ಬಿಲ್ಡಿಂಗ್ಗಳು ಇವತ್ತು ನಮ್ಮ ಬೆಳಕಿಗೆ ಬಂದವು. ಅದ್ರ ಬಗ್ಗೆ ಸಾಕಷ್ಟು ಮಾಹಿತಿ ಕೂಡ ನಮ್ಮಲ್ಲಿದೆ. ಯಾವ್ಯಾವ ಬಿಲ್ಡಿಂಗಿಗೆ ಪರ್ಮಿಷನ್ ಇದೆ, ಇಲ್ಲ, ಯಾಕೆ ಕಟ್ಟಿದ್ರು, ಏನು ದಬ್ಬಾಳಿಕೆ ಮೇಲೆ ಕಟ್ಟಿದ್ರ ಅಥವಾ ಅವರ ಪವರ್ನ ಯೂಸ್ ಮಾಡಿದ್ರ. ಬಟ್ ಯಾವುದೇ ಪವರ್ ಇದ್ದರೂ ಒಂದು ಎಕ್ಸಾಂಪಲ್ ಹೇಳ್ತೀನಿ ನಿಮಗೆ. ನನ್ನ ನಾನೊಬ್ಬ ಪತ್ರಕರ್ತ, ಸಂಘಟನೆಗಾರ. ನನ್ನ ಬೈಕಿಗೆ ನಾನು ಲೈಸೆನ್ಸ್ ತೊಗೊಂಡಿಲ್ಲ ಅಥವಾ ಒಂದು ಪೇಪರ್ಸ್ ಸರಿ ಇಲ್ಲ ಅಂದಾಗ ಪೊಲೀಸರನ್ನು ಬಿಡ್ಬೋದು. ಆದರೆ ಕಾನೂನು ಅಂತ ಬಂದಾಗ ನಾನು ಒಂದು ಆಕ್ಸಿಡೆಂಟ್ ಮಾಡಿದೆ, ಅವನರ ಸಾಲಿ ನಾನರ ಸಾಲಿ, ಅವಾಗ ಪೇಪರ್ಸ್ ಅಂತ ಬರುತ್ತೆ. ಹಾಗೆ ಅದೇ ಥರ ಈ ಕಟ್ಟಡದು ಕೂಡ ಸತ್ತಾಗ ಅವ್ರ ಕೈಲಿ ತುಂಬಲೇಬೇಕು. ಅದೇ ರೀತಿ ಇದು ಕೂಡ ಅವ್ರ ಕೈಲಿ ತುಂಬಿ ಕೆಡವಲೇಬೇಕಿದು. ಆ ನಿಟ್ಟಿನಲ್ಲಿ ನಮ್ಮ ಏನು ಬಿ ಎಂ ಪಾಟೀಲ್ ಹೋರಾಟ ಮಾಡ್ತಾ ಇದ್ದಾರೆ, ಅವ್ರಿಗೆ ಸಂಪೂರ್ಣವಾಗಿ ನಮ್ಮ ಜೈ ಕರ್ನಾಟಕ ಸಂಘಟನೆ ಮತ್ತು ಭಾರತ ಭೀಮಸೇನೆ, ನಾನು ಒಂಬತ್ತು ಜಿಲ್ಲೆ ಅಂದರೆ ಉತ್ತರ ಕನ್ನಡ ಜಿಲ್ಲಾಧ್ಯಕ್ಷ ಆಗಿದ್ದೀನಿ, ಈ ಒಂದು ಉತ್ತರ ಕರ್ನಾಟಕದ ಅಧ್ಯಕ್ಷನಿದ್ದೀನಿ. ನಮ್ಮ ಬಿ ಎಂ ಪಾಟೀಲ್ಗೆ ಒಂದು ಸಪೋರ್ಟಿವ್ ಆಗಿ ನಮ್ಮ ಜೈ ಕರ್ನಾಟಕ ಇರ್ಬೋದು, ಭಾರತ ಭೀಮಸೇನೆ ಇರ್ಬೋದು, ಏನು ನಮ್ಮ ಕಾರ್ಯನಿರತ ಪತ್ರಕರ್ತ ಧ್ವನಿ ಸಂಘಟನೆ ಇರ್ಬೋದು, ಈ ಮೂರೂ ಕೂಡ ನಮ್ಮ ಬಿ ಎಂ ಪಾಟೀಲ್ಗೆ ನಾವು ಸಪೋರ್ಟಿವ್ ಆಗಿ ನಿಲ್ತೀವಿ. ಮುಂದಿನ ದಿನಮಾನದಲ್ಲಿ ಅವ್ರು ಯಾವುದೇ ಹೋರಾಟಕ್ಕೆ ನಿಂತರೂ ಕೂಡ ನಾವು ಅವ್ರ ಜೊತೆ ಇದ್ದೀವಿ ಅಂತ ಹೇಳಕ್ಕೆ ಭಾಳ ಹೆಮ್ಮೆ ಆಗುತ್ತೆ. ಯಾಕಂದರೆ ಸತ್ಯ ಸಂಗತಿಗಳು ಹೊರಗಡೆ ಬಂದಾಗ ಮಾತ್ರ ಈ ಸಂಘಟನೆಗಳಿಗೆ ಬೆಲೆ ಬರುತ್ತೆ.
ಸರ್, ಇಷ್ಟು ವರ್ಷಗಳ ಕಾಲ ಆದರೂ ಯಾವ ಒಬ್ಬ ಅಧಿಕಾರಿಗೆ ಗಮನ ಬರಲಿಲ್ವಾ ಈ ಥರ ಒಂದು ಕಟ್ಟಡ ಪರ್ಮಿಷನ್ ಇಲ್ಲದೆ ಈ ಥರ ನಡೆಸ್ತಾ ಇದ್ದಾರೆ ಅಂತಕ್ಕಂಥದ್ದು?
ನಾನು ನಿಮ್ಗೆ ಆವಾಗಲೇ ಹೇಳಿದೆ, ಅವ್ರಿಗೆ ಗೊತ್ತಿಲ್ಲದನೋ ಗೊತ್ತಿಲ್ಲದ ಗೊತ್ತಿದೇನೋ ಮಾಡಿದ್ದಾರೆ. ಯಾಕೆ ನಾನು ಹೇಳಿದೆ ನಿಮ್ಗೆ ಆಕ್ಸಿಡೆಂಟ್ ಯಾಕೆ ಹೇಳಿದೆ ಅಂದರೆ, ಎಲ್ಲ ನಾನು ನಡೀತಿದೆ ಅಂತ ಹೇಳಿ ಮಾಡ್ಕೊಂಬಿಟ್ರು. ಬಟ್ ಎಲ್ಲ ಆಫೀಸರ್ಸ್ ಒಬ್ಬ ಪತ್ರಕರ್ತರ ಅಂಜೆ ಅನ್ಸ್ತಾರೆ, ಒಂದು ಹೆದರಿಕೆ ಇದ್ದೇ ಇರುತ್ತೆ. ಯಾಕಂದ್ರೆ ಅಧಿಕಾರಿಗಳು ಕೂಡ ಎಲ್ಲೋ ಅಲ್ಲೋ ಸಣ್ಣ ಪುಟ್ಟ ತಪ್ಪುಗಳು ಮಾಡಿರ್ತಾರೆ, ಅದು ಅದನ್ನು ಮುಚ್ಕೊಳ್ಳೋಕೆ ಇವರು ಇವ್ರು ಇರ್ತಾರೆ, ಇವ್ರದ್ದು ಮುಚ್ಕೊಳ್ಳೋಕೆ ಅವ್ರು ಇರ್ತಾರೆ. ಹಾಗಾಗಿ ಈ ಕಟ್ಟಡ ಇವತ್ತು ಬೆಳೆದು ನಿಂತಿದೆ. ಬಟ್ ನಾಳೆ ಮೂವತ್ತಕ್ಕೆ ಅದ್ರ ಹಣೆ ಬರ ಏನಾಗುತ್ತೆ ನೋಡೋಣ. ಅಥವಾ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳು ಭಾಳ ಪ್ರಾಮಾಣಿಕತೆ ಇದ್ದಂಥವ್ರು. ನಮ್ಮ ಜಾನಕಿ ಮೇಡಮ್ ಅವರು ಇವತ್ತು ಆ್ಯಕ್ಚುಲಿ ಅವ್ರ ಬಗ್ಗೆ ಹೇಳ್ಕೊಂಡ್ರೆ ಪ್ರತಿ ಕ್ಷಣ ಕ್ಷಣಕ್ಕೂ ಯಾವುದೇ ಏನೇ ಇದ್ರೂ ಕೂಡ ಟಕ್ಕಂತ ಚಿಕ್ಕ ಮಕ್ಕಳ ಹತ್ರ ಹೋಗಿ ನಿಂತು ಸತ್ಯದ ಹಾದಿಯಲ್ಲಿ ಇರೋರು, ಅವ್ರಿಗೆ ಕೆಲಸ ಮಾಡ್ತಾರೆ. ಯಾಕಂದ್ರೆ ಅವ್ರಿಗೆ ಬೇಕಾಗಿರೋ ಸತ್ಯನೇ. ಯಾಕಂದ್ರೆ ಅವರು ಭಾಳ, ಯಾಕೆ ನಾನು ನೋಡಿದ್ದೀನಿ, ಭಾಳ ನಿಷ್ಠಾವಂತರು ಮತ್ತು ನಿಷ್ಠೂರರು ಅಂಥವ್ರು. ನಾವು ನಮ್ಮ ಬಿ ಎಂ ಪಾಟೀಲ್ ಕೂಡ ಅಂಥವ್ರು ಸಪೋರ್ಟ್ ಮಾಡಿದ್ದಾರೆ ಅಂದರೆ ನಾವು ಬಿ ಎಂ ಪಾಟೀಲ್ ನಾವು ಸಪೋರ್ಟ್ ಮಾಡೇ ಮಾಡ್ತೀವಿ.
ಓಕೆ ಸರ್, ಅಂದರೆ ಈ ಒಂದು ವಿಷಯ ಸ್ವಲ್ಪ ಗಂಭೀರವಾಗಿರ್ತಕ್ಕಂಥದ್ದು. ಸೊ ಇಷ್ಟೊಂದು ಹಣವನ್ನು ಲಾಭ ಮಾಡುವಂತಹ ಉದ್ದೇಶದಿಂದ ಒಂದು ಬಿಲ್ಡಿಂಗನ್ನು ರಚನೆ ಮಾಡಿದ್ದಾರೆ, ಕಲ್ಯಾಣ ಮಂಟಪವನ್ನು ಮಾಡಿದ್ದಾರೆ. ಸೊ ಯಾವ ಒಂದು ಪತ್ರಿಕೆಗಳು ಅಂದರೆ ಮಾಧ್ಯಮಗಳು ಈ ಬಗ್ಗೆ ವರದಿ ಮಾಡಿಲ್ಲ ಅಂತಕ್ಕಂಥದ್ದು ಒಂದು ಆರೋಪ ಇದೆ ಸರ್, ಏನು ಹೇಳಿ?
ಸರ್, ಈಗ ಅದು ಒಂದು ಕಮರ್ಷಿಯಲ್ ಬಿಲ್ಡಿಂಗ್. ಯಾವ ರೀತಿ ಅಂದರೆ ಪ್ರತಿಯೊಬ್ಬ ಅಲ್ಲಂತೂ ಬಡ ಮಕ್ಕಳು ಯಾರೂ ಮದುವೆ ಆಗಲ್ಲ ಬಿಡ್ರಿ, ದುಡ್ಡಿರೋರೇ ಆಗಬೇಕು.
ಸರಿ ಸರಿ ಹ್ಞೂ ಹ್ಞೂ
ಯಾಕಂದರೆ ಒಂದು ಬಾರಿ ನಾವು ಕಲ್ಯಾಣ ಮಂಟಪ ಬುಕ್ ಮಾಡೋಕಾರೆ ಒಂದೂವರೆ ಲಕ್ಷ, ಎ ಸಿ ಬೇಕಂದರೆ ಎರಡು ಲಕ್ಷ.
ಓಕೆ
ಈ ರೀತಿ ಇರುವಾಗ ಬಡವ್ರಿಗೆ ಬಡವ್ರಿಗಂತೂ ಯೂಸ್ ಆಗಲ್ಲ ಅದು. ಅದು ಶ್ರೀಮಂತರ ಕಲ್ಯಾಣ ಮಂಟಪ ಏನು ಸರ್.
ಸರಿ
ಆಮೇಲೆ ಅದರಿಂದ ಎಷ್ಟು ಆದಾಯ ಬರುತ್ತೆ, ಅಟ್ಲೀಸ್ಟ್ ಒನ್ ಪರ್ಸೆಂಟ್ ಆದರೂ ಆದಾಯ ತೆರಿಗೆ ಕಟ್ಟಬೇಕು ನಾವು.
ರೈಟ್ ರೈಟ್
ನಾವೊಂದು ಸಣ್ಣ ಹತ್ತು ರೂಪಾಯಿ ಇಡ್ಲಿ ತಿಂದರೂ ಕೂಡ ಒಂದು ಟ್ಯಾಕ್ಸ್ ತೊಗೋತಾರೆ.
ಎಸ್
ಬಟ್ ಇದು ಯಾವುದೇ ಪರ್ಮಿಷನ್ ಟ್ಯಾಕ್ಸ್ ಹೆಂಗೆ ಕಟ್ತೀರಾ ನೀವು ಅಲ್ವಾ?
ಸರಿ ಸರಿ ಹ್ಞೂ
ಎಲ್ಲ ಪೇಪರಲ್ಲಿ ಇದು ತಿನ್ನೋದೆಲ್ಲ ಈ ಈ ಥರ ಆಗುತ್ತೆ.
ಓಕೆ ಓಕೆ ಅಂದರೆ ಒಟ್ಟಿನಲ್ಲಿ ಈ ಒಂದು ಪರಿಹಾರ ಏನಿದೆ ಇವತ್ತು ಸರ್ಕಾರಕ್ಕೆ ಅಥವಾ ಜನರಿಗೆ ಒಂದು ಮಣ್ಣೆರಚುವಂತಹ ಕಾರ್ಯ ಮಾಡ್ತಾ ಇದೆ ಅಂತಕ್ಕಂಥದ್ದು.
ಹ್ಞೂ
ಅಂದರೆ ಈಗ ಟ್ಯಾಕ್ಸ್ ವಂಚನೆ ಮಾಡ್ತಾ ಇದೆ, ಸೊ ಇದಕ್ಕಿಂತ ಸರ್ಕಾರಕ್ಕೆ ಒಂದಿಷ್ಟು ನಷ್ಟ ಇದೆ ಅಂತಕ್ಕಂಥದ್ದು.
ನಷ್ಟ ಸರ್, ಸರ್ಕಾರಕ್ಕೆ ಹಂಡ್ರೆಡ್ ಪರ್ಸೆಂಟ್ ನಷ್ಟ ಇದೆ ಸರ್.
ಹ್ಞೂ ಹ್ಞೂ
ಇವತ್ತು ನಾವು ಪರ್ಮಿಷನ್ ತೊಗೊಂಡು ಒಂದು ಗಾಡಿ ಓಡಿಸ್ತೀವಿ ಅಂದಾಗ ಅದಕ್ಕೆ ಪ್ರತಿ ವರ್ಷ ಅಥವಾ ಕಮರ್ಷಿಯಲ್ ಇದ್ದಾಗ ಟ್ಯಾಕ್ಸ್ ತುಂಬ್ತೀವಿ ನಾವು.
ಎಸ್
ನಮ್ಮ ಓನ್ ಯೂಸಿಗೆ ಒಂದೇ ಸಲ ಟ್ಯಾಕ್ಸ್ ತುಂಬಿಡ್ತೀವಿ.
ಹ್ಞೂ ಹ್ಞೂ
ಬಟ್ ಅದು ಕಮರ್ಷಿಯಲ್ ಅಂದಾಗ ಪ್ರತಿ ಬಾರಿಯೂ ಟ್ಯಾಕ್ಸ್ ಕಟ್ಟಬೇಕು.
ಎಸ್
ಆ ಟ್ಯಾಕ್ಸ್ ಕಟ್ಟೋದ್ರಿಂದ ಸರ್ಕಾರ ನಡೀತೆ, ಸರ್ಕಾರಕ್ಕೂ ಲಾಭ ಆಗುತ್ತೆ.
ಓಕೆ
ಮತ್ತು ನಿಮ್ಗೆ ಏನು ಪೇಪರ್ ಸೇಲ್ ಅಂದಾಗ ಟ್ಯಾಕ್ಸ್ ಎಲ್ಲಿ ಕಟ್ತೀರಿ ಸರ್ ನೀವು? ನಿಮ್ಮ ಲೆಕ್ಕಪತ್ರ ಇದೆ ಅಲ್ವಾ?
ಓಕೆ
ಆ ನಿಟ್ಟಿನಲ್ಲಿ ಇವತ್ತು ಯಾರೇ ಇರಲಿ, ನಾನೇ ಇರಲಿ, ಯಾರೇ ಇಲ್ದಿರೂ ಕೂಡ ಪರ್ಮಿಷನ್ ತೊಗೊಂಡು ಯಾವುದೇ ಕೆಲಸ ಕೂಡ ಪರ್ಮಿಷನ್ ತೊಗೊಂಡು ಮಾಡಬೇಕು ಅನ್ನೋದು ನನ್ನೊಂದು ಬಯಕೆ ಮತ್ತು ನನ್ನೊಂದು ಹಂಬಲ.
ಓಕೆ ಓಕೆ
ಯಾಕಂದರೆ ತೊಗೊಳ್ಳಾರ್ದ ಮಾಡಿದರೆ ನಾಳೆ ಬೈ ಚಾನ್ಸ್ ಬಿಲ್ಡಿಂಗಲ್ಲಿ ಏನಾದರೂ ಬೆಂಕಿ ಆದರೆ ಅಥವಾ ಏನಾದರೂ ಬಿದ್ದುಬಿಟ್ರೆ, ಅನಾಹುತ ಆದರೆ
ಓಕೆ ಹಾಂ ಅಲ್ಲಿ ಪರಿಹಾರ ಅನ್ನುವಂಥದ್ದು ಉದ್ಭವ ಆಗೋದಿಲ್ಲ ಅಂತಕ್ಕಂಥದ್ದು.
ಹೌದು ಪರ್ಮಿಷನ್ ಇರಲ್ಲ. ಆಮೇಲೆ ನೀವು ಮನೆಯಿಂದ ಕಟ್ಕೊಡ್ಬೇಕು ಅಥವಾ ಇದನ್ನು ಉಳ್ಸೋಕೆ ನಿಮ್ಮ ಮನೆ ಮಾರಬೇಕು ಅಲ್ವಾ?
ಹಾಂ ಹಾಂ ರೈಟ್ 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 ಹ್ಞೂ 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 ಎಸ್
ಅದೇ ನೀವು ಕರೆಕ್ಟಾಗಿ ಅದೆಲ್ಲ ಇನ್ಸೂರೆನ್ಸು ಅದು ಇದು ಎಲ್ಲ ಕರೆಕ್ಟಾಗಿ ನೀವು ಮಾಡ್ಕೊಂಡಿದ್ರೆ, ಪರ್ಮಿಷನ್ ಎಲ್ಲ ಕರೆಕ್ಟಾಗಿದ್ದರೆ ಅದು ಇನ್ನೊಬ್ರಿಗೆ ಅನುಕೂಲ ಆಗೇ ಆಗುತ್ತೆ.
ಹ್ಞೂ ಹಾಂ ಹಾಂ
ಯಾಕಂದರೆ ಅಲ್ಲಿ ಫೈರ್ದು ಇಂಪಾರ್ಟೆಂಟ್ ಫೈರ್ ಇರಬೇಕು. ಯಾಕಂದರೆ ಅಡುಗೆ ಮಾಡ್ತಾರೆ, ಆಮೇಲೆ ಕರೆಂಟ್ ಕೆಲಸ ನಡೆಯುತ್ತೆ, ಜನ್ರೇಟ್ರ್ ಓಡುತ್ತೆ, ಫೈರ್ದವ್ರ ಪರ್ಮಿಷನ್ ಇಲ್ಲ.
ಹೌದು ಎಸ್ ಹ್ಞೂ ಹ್ಞೂ
ಅಲ್ಲಿ ಆರೋಗ್ಯ, ಯಾಕಂದರೆ ಅದು ನಮ್ಮ ಮಲೇರಿಯಾ ಏರಿಯಾ ಅದು, ಅದು ಸರ್ಕಾರನೇ ಆದೇಶ ಮಾಡಿದ್ದು.
ಹ್ಞೂ ಹ್ಞೂ ಓಕೆ
ಆ ಏರಿಯಾ ಇವರು ಡಾಕ್ಟರ್ ಪರ್ಮಿಷನ್ ಇಲ್ಲ, ಫುಡ್ಡು ಇವೆರಡೂ ಇಲ್ಲದಾಗ ಫುಡ್ ಹೆಂಗೆ ಅದು ಇದಾಗತ್ತೆ?
ಹ್ಞೂ ಹ್ಞೂ ಓಕೆ
ಫುಡ್ ಪಾಯ್ಸನ್ ಆಗ್ಬೋದು, ಫುಡ್ಡಿಗೆ ಏನಾದರೂ ಇನ್ಫೆಕ್ಷನ್ ಆಗ್ಬೋದು, ಈ ಮಲೇರಿಯಾ ಇರ್ಬೋದು ಅಥವಾ ಏನೇ ಬೇರೆ ಇದರಿಂದ ಆ ಥರದಾಗಿದ್ದಾಗ ಅದನ್ನು ಕೂಡ ಅಲ್ಲಿ ಆಗುತ್ತೆ.
ಸರಿ ಓಕೆ
ಇವ್ರದ್ದು ಪರ್ಮಿಷನ್ ಇಲ್ಲ.
ಹ್ಞೂ
ಯಾಕಂದರೆ ಇದನ್ನು ನಾನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದರ ಅಧಿಕೃತವಾದಂಥ ಮಾಹಿತಿ ಮಾಹಿ ಮಾಹಿತಿ ಹಕ್ಕಿನ ಅಡಿಯಲ್ಲಿ ತಗೊಂಡಂಥ ಎಲ್ಲ ಪತ್ರ ಏನು ನಾವು ಡಾಕ್ಯುಮೆಂಟ್ಸ್ ಅದಾವ ಅದು ನಮ್ಮ ಹತ್ರ ಇದೆ.
ಹ್ಞೂ ಹ್ಞೂ ಡಾಕ್ಯುಮೆಂಟ್ಸ್ ಓಕೆ ಓಕೆ ಹ್ಞೂ ಸರಿ, ನಾವು ಕೊನೆಯದಾಗಿ ಸೊ ಈ ಗಡುವು ಮುಗಿದ ನಂತರ ನಿಮ್ಮ ರಿಯಾಕ್ಷನ್ ಹೇಗಿರುತ್ತೆ, ಅಂದರೆ ನಿಮ್ಮ ಸಂಘಟನೆಯ ರಿಯಾಕ್ಷನ್ ಹೇಗಿರುತ್ತೆ, ಮುಂದಿನ ಕ್ರಮಗಳೇನಾದರೂ ಇದೆಯಾ, ಯೋಜನೆಗಳೇನಾದ್ರು ಮಾಡ್ತೀರಾ?
ಏನಿಲ್ಲ ಸರ್, ನಾವು ಸರ್ಕಾರಕ್ಕೆ ಅಥವಾ ಸರ್ಕಾರಿ ಅಧಿಕಾರಿಗಳು ಕೇಳೋದಷ್ಟೇ, ಆ, ಸಾಮೋಪಾಯದಿಂದ ಇದು ಕೆಲಸ ಮುಗಿದೋಗ್ಬಿಟ್ರೆ ಮುಗಿದೋಗ್ಬಿಡುತ್ತೆ.
ಓಕೆ.
ಇಲ್ಲಾಂದರೆ ಅನಿವಾರ್ಯವಾಗಿ ಆ, ಹೋರಾಟಕ್ಕೆ ನಿಲ್ಲಲೇಬೇಕು. ಯಾಕಂದರೆ ಒಂದು ಚಿಕ್ಕ ಗುಡಿಸಲ ರೋಡ್ ಮೇಲೆ ತ- ಹಾಕಿದರೆ ಕಿತ್ತಿಸ್ತೀರಾ, ಅಥವಾ ಯಾರು ವ್ಯಾಪಾರ ಮಾಡ್ತಿದ್ರೆ ಕಿತ್ತಿಸ್ತೀರಾ?
ಹಾಂ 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 ಡೆಮಾಲಿಷ್ ಮಾಡ್ತಾರೆ. ಹೌದು ಹೌದು
ಮತ್ತು ಇವರು ಎಲ್ಲ ಇದೆ ಅಂತ ಇವ್ರ ಹತ್ರ ನೀವು ಬಿಟ್ಟರೆ ಹೆಂಗೆ?
ಹೌದು.
ಆ, ಬಡವರಿಗೆ ಶ್ರೀಮಂತರಿಗೆ ಬೇರೆ ಬೇರೆ ನ್ಯಾಯನಾ?
ಯಾಕಂದ್ರೆ ಈ ಹಿಂದೆ ನೋಡಿದ್ವಲ್ಲ ನಾವು ಬಾಗಲಕೋಟೆಯಲ್ಲಿ ಅನೇಕ ಗುಡಿಸಲುಗಳನ್ನು ತೆರವುಗೊಳಿಸಿರುವಂಥದ್ದು, ಅನೇಕ ವರ್ಷಗಳಿಂದ ಅಲ್ಲಿ ವಾಸವಾಗಿದ್ದರು, ಅನೇಕ ಮಹಿಳೆಯರ ಗೋಳನ್ನು ನಾವು ನೋಡ್ತಾ ಇದ್ದೆವು.
ಹ್ಞೂ ಹಾಂ ಹ್ಞೂ
ಸೊ ಈ ಹಿಂದಿನ ಸರ್ಕಾರದಲ್ಲಿ ಇರ್ತಕ್ಕಂಥದ್ದು. ಸೊ ಅದಕ್ಕೆ ಮುಂದಿನ ಕ್ರಮಗಳು ಏನಿರ್ತವೆ?
ಏನಿಲ್ಲ ಸರ್, ನೋಡಿ, ಬಡವರಿಗೇನು ಅದೇ ನ್ಯಾಯ, ಶ್ರೀಮಂತರಿಗೂ ಅದೇ ನ್ಯಾಯ. ಇಲ್ಲಿ ಬಡವ ಶ್ರೀಮಂತ ಅನ್ನೋದಕ್ಕಿಂತ ನ್ಯಾಯಕ್ಕೆ ಬೆಲೆ ಕೊಡಿ, ನ್ಯಾಯಯುತವಾಗಿ ನಡೀರಿ. ನ್ಯಾಯಯುತವಾಗಿ ನಡೆದಾಗ ಇದು ಒಂದು ಮಾದರಿ ಆಗತ್ತೆ. ಯಾಕಂದರೆ ಬೆಂಗಳೂರಲ್ಲಿ ನಾನು ನಿಮ್ಗೆ ಇನ್ನೊಂದು ಹೇಳ್ತೀನಿ, ಇವತ್ತು ಮೈಸೂರಲ್ಲಿ ಮೂಡ ಹಗರಣ ಇದೆ, ಬಿ ಟಿ ಡಿಯಲ್ಲಿ ಸಾಕಷ್ಟು ಬಾಗಲಕೋಟೆ ಹಗರಣಗಳಿದ್ದಾವೆ. ಅದರಲ್ಲಿ ಈ ಎರಡರ ಮಧ್ಯೆ ಆ, ಒಂದು ಸು- ಏನು ಕಲ್ಯಾಣ ಮಂಟಪ ಬಿತ್ತು. ಆ, ಈಗ ಈ ಕಲ್ಯಾಣ ಮಂಟಪದ ಬಗ್ಗೆ ನಾವು ಬಂದಾಗ ಇಂಥ ಎಷ್ಟು ಆ, ಏನಂದರೆ ಲೈಸೆನ್ಸ್ ತೊಗೊಳಾರ್ದಂಥ ಕಟ್ಟಡಗಳಿದಾವೆ, ಇಂಥವು ಎಷ್ಟು ಅದಾವೆ ಕಟ್ಟಡಗಳು?
ಹ್ಞೂ ಹ್ಞೂ ಹ್ಞೂ
ಅದು ಯಾಕೆ ಸರ್ಕಾರ ಕಣ್ಮುಚ್ಚಿದೆಯಾ?
ಹ್ಞೂ ಹ್ಞೂ
ನೋಡಲೇಬೇಕಲ್ಲ ಅಲ್ವಾ?
ನೋಡಿ.
ಹಾಗಾಗಿ ನಾವು ವಿನಂತಿ ಮೇರೆಗೆ ನಾವೇನು ಕೇಳ್ತೀವಿ ಅಂದರೆ, ದಯವಿಟ್ಟು ನ್ಯಾಯ ಎಲ್ಲಿದೆ ನ್ಯಾಯ ಒದಗಿಸಿಕೊಡಿ, ಇಲ್ಲವಾದಲ್ಲಿ ಮುಂದಿನ ಕ್ರಮ ಬೇರೆ ರೀತಿ ಇರುತ್ತೆ. ಮೂವತ್ತನೇ ತಾರೀಕು ಕಾದು ನೋಡ್ತೀವಿ.
ಓಕೆ,
ಇಪ್ಪತ್ತ್ಮೂರು ಗಡುವು ಮುಗಿಯುತ್ತೆ, ಮೂವತ್ತರ ಕಾದು ನೋಡ್ತೀವಿ ನಾವು.
ಸರಿ.
ಅದರ ನಂತರ ಮತ್ತೆ ನಿಮ್ಮ ನಾವು ನಮ್ಮ ಭೇಟಿ ಹಾಕ್ತೀವಿ ನಿಮಗೆ. okay, ನಮಸ್ತೆ.
Okay sir, thank you, thank you very much. ಇದಿಷ್ಟು ಜಯ ಕರ್ನಾಟಕ ಸಂಘಟನೆಯ ಅಧ್ಯಕ್ಷರಾಗಿರ್ತಕ್ಕಂತಹ ಆರ್ ಡಿ ಬಾಬು ಅವರ ಮಾತುಗಳಾಗಿತ್ತು. ಸೊ ಬಾಗಲಕೋಟೆಯಲ್ಲೇ ಅನೇಕ ಈ ಇಲ್ಲಿಗಲ್ ಕಟ್ಟಡಗಳಿವೆ, ಅನೇಕ ರೀತಿಯಾದಂತಹ ವಾಣಿಜ್ಯ ಕಟ್ಟಡಗಳಿವೆ. ಅವುಗಳಿಗೆ ನಿಜಕ್ಕೂ ಪರ್ಮಿಷನ್ಗಳೇ ಇಲ್ಲ. ಇದರಿಂದಾಗಿ ಸರ್ಕಾರಕ್ಕೆ ಯಥೇಚ್ಛವಾಗಿ ದುಡ್ಡು, ಸರ್ಕಾರದ ದುಡ್ಡು ಪೋಲಾಗುತ್ತೆ, ಅಂದರೆ ಜನರ ದುಡ್ಡು ಪೋಲಾಗುತ್ತೆ. ಈಗ ಇಲ್ಲಿ ಬಾಗಲಕೋಟೆಯಲ್ಲಿ ಅನೇಕ ರೀತಿಯಾದಂತಹ ಉದ್ಯಮಗಳು ಈ ರೀತಿ ಮೋಸವನ್ನು ಎಸಗ್ತಾ ಇದ್ದಾರೆ. ಸೊ ಮುಂದಿನ ಕ್ರಮ ಏನು ಅಂತಂದರೆ, ಈ ಜಯ ಕರ್ನಾಟಕ ಸಂಘಟನೆಯಿಂದ ಮತ್ತು ಅನೇಕ ಹೋರಾಟಗಾರರು ಏನಿದ್ದಾರೆ ಅವರು ಮುಂದಿನ ದಿನಗಳಲ್ಲಿ ಅನೇಕ ಹೋರಾಟವನ್ನು ಮಾಡ್ತೀನಿ ಅಂತ ಇವತ್ತು ಮಾತುಗಳನ್ನ ಮಾತನಾಡ್ತಕ್ಕಂಥದ್ದು. ಸೊ ಮುಂದಿನ ಒಂದು ರೋಚಕವಾಗಿರ್ತಕ್ಕಂಥ ವಿಭಿನ್ನವಾಗಿರ್ತಕ್ಕಂಥ ವರದಿಯೊಂದಿಗೆ ಮತ್ತೆ ಬರೋಣ. ಅಲ್ಲಿವರೆಗೂ ವಂದೇ ಮಾತರಂ. ನಮಸ್ಕಾರ.